Hi, hello, welcome back to channel Sharana Basappa Kalaburagi. ನೋಡಿ, ನಾನು ಬೆಂಗಳೂರಲ್ಲಿ ಮೆಟ್ರೋಕ್ಕೆ ಹೋಗ್ಬೇಕಂತೇಳಿ ಮನಸ್ಸಿನಲ್ಲಿ ಇಚ್ಛೆ ಆಯಿತು, ಹೋಗ್ತಾ ಇದ್ದೀನಿ. ನೋಡಿ, ಬೆಂಗಳೂರಲ್ಲಿದ್ದವರು ಎಲ್ಲರೂ ನೋಡಿರಬಹುದು, ನೋಡಿದ್ದೀರಿ. ಆದರೆ ಬೇರೆ ಬೇರೆ ಜಿಲ್ಲಾದಲ್ಲಿ, ಹಳ್ಳಿಯಲ್ಲಿ ಇದ್ದವರು ನೋಡಿಲ್ಲ. ನೋಡಿ, ಇಷ್ಟು ಚಂದ ಐತಿ. ಬತ್ತು ನೋಡಿ ಗಾಡಿ, ಮೆಟ್ರೋ, ನಮ್ಮ ಮೆಟ್ರೋ ಬೆಂಗಳೂರು ಬಂತು ನೋಡಿ. ಹೋದೆ ಒಳಗಡೆ. Thank you so much. ನೋಡಿ, ಒಳ್ಳೆ ಒಂದು ನಮ್ಮ ಬೆಂಗಳೂರಲ್ಲಿ ಮೆಟ್ರೋ ಓಡಾಡೋಕ್ಕೂ ತಿರುಗಾಡೋಕ್ಕೂ ಅಷ್ಟೊಂದು ಸುಲಭವಾದ ಒಂದು ಎಮರ್ಜೆನ್ಸಿಗೆ ಅರ್ಜೆಂಟಾಗಿ ಹೋಗಬೇಕಾದ್ರೆ ಬಹಳಷ್ಟು ಚೆನ್ನಾಗಿದೆ ನೋಡಿ. ನೋಡಿ, ಎಷ್ಟು ಚೆಂದ ಐತಿ. ಮೇಲ್ಗಡೆದೆ ನೋಡಿದ್ರೆ ಹಿಂಗೆ ಬೆಂಗಳೂರು ಎಲ್ಲ ಕಡೆ ಕಾಣಿಸ್ತದೆ ನೋಡಿ, ಎಲ್ಲ ಕಡೆ ಕಾಣ್ತದೆ. ಬೆಂಗಳೂರಂದರೆ ಬೆಂಗಳೂರು, ನಮ್ಮ ಮೆಟ್ರೋ ಕರ್ನಾಟಕ, ಕನ್ನಡ ನಾಡು. ನೋಡಿ, ಎಷ್ಟು ಚೆನ್ನಾಗಿ ಕಾಣ್ತದ. ನಾವು ಏನು ಏರ್ ಹೆಲಿಕಾಪ್ಟರು ಅಥವಾ ವಿಮಾನದಲ್ಲಿ ಹೋದಂಗೆ ಕಾಣಿಸ್ತದೆ ನೋಡಿ. ಎಲ್ಲ ತೆಳಗಡೆ ಬಿಲ್ಡಿಂಗು ನೋಡಿ. ಪಕ್ಕಕ್ಕೊಂದು ಮೆಟ್ರೋ ಬಂದು ಹೋಯ್ತು. ಸ್ಟೇಷನ್ ಬಂತು ಒಂದು ಬೇರೆ, ಅದು ಯಾವುದು ನಾನು ನೆನಪಿಟ್ಟಿಲ್ಲ ವಿಡಿಯೋ ಮಾಡೋ ಟೈಮಿಗೆ. ನೋಡಿ, ಎಂಥ ಚೆನ್ನಾಗೈತಿ ನೋಡಿ. ಮೆಟ್ರೋದಲ್ಲಿ ತಿರುಗಾಡಿ ಎಲ್ಲವರು ಖುಷಿ ಪಡೀರಿ. ನಾನು ಹೋಗಿದ್ದೇನೆ ಖುಷಿ ಖುಷಿಲೇ. ಮತ್ತೊಂದು ಯಾವುದು ಸ್ಟೇಷನ್ ಬಂತು ಚಿಕ್ಕದು, ಒಳ್ಳೆ ಚೆನ್ನಾಗೈತಿ. ಓಡಾಡೋಕ್ಕೆ ಹೋಗಲಿಕ್ಕೆ ಒಂದೊಂದು ಸ್ಟೆಪ್ಪಿಗೆ ಐದು ನಿಮಿಷ ಹತ್ತು ನಿಮಿಷಕ್ಕೆ ಒಂದೊಂದು ಗಾಡಿ ಇದ್ದಾವೆ, ಟ್ರೈನ್ಗಳು. ಅಷ್ಟೊಂದು ಒಳ್ಳೆಯ ಸೌಲಭ್ಯ ಆಗಿದೆ ನಮ್ಮ ಕರ್ನಾಟಕದಲ್ಲಿ. ನಮ್ಮ ನಾಡು ಕಲಬುರಗಿ, ನಮ್ಮ ನಾಡು ಬೆಂಗಳೂರು ಮೆಟ್ರೋ, ನಮ್ಮ ಬೆಂಗಳೂರು ಮೆಟ್ರೋ ಚೆನ್ನಾಗೈತೆ ನೋಡಿ. ಮತ್ತೆ ಸ್ಟೇಷನ್ ಬಂತು. ಒಳ್ಳೆ ಓಡಾಡಬಹುದು ಎಲ್ಲ ಕಡೆಗೆ, ಎಮರ್ಜೆನ್ಸಿಗೆ ಅರ್ಜೆಂಟಿಗಾಗಿ ಹೋಗಬಹುದು. ಅಷ್ಟೊಂದು ಖುಷಿ ಖುಷಿಲೇ ಬಹಳಷ್ಟು ಸೌಲಭ್ಯ ಆಗಿದೆ ಈಗ. ನೋಡಿ, ಎಂಥ ಬಿಲ್ಡಿಂಗ್ ಐತಿ ಪಕ್ಕಕ್ಕೆ, ಎಷ್ಟು ದೊಡ್ಡದು ಎತ್ತರ ಐತಿ ಬಿಲ್ಡಿಂಗ್ ನೋಡಿ. ಪೂರ ಬೆಂಗಳೂರನ್ನೇ ನಾವು ತಿರುಗಾಡ್ಬೋದು ಅಷ್ಟೊಂದು ಖುಷಿಲೇ. ನಮ್ಮ ಮಗ ಹೋಗಮ್ ನಡಿ ಪಪ್ಪ ಅಂದರು, ಹೋದೆವು. ನಮ್ಮ ಮಗನೂ ಜೊತೆಗೆ ಬಂದಿದ್ದಾನೆ ನೋಡಿ. ಅವನು ಒಳ್ಳೆ ಖುಷಿಲೇ ನೋಡ್ತಾ ಇದ್ದಾನೆ. ಇಲ್ಲಿ ಒಳಗಡೆ ಇದ್ದಾನೆ ನೋಡಿ, ಹೀಗೆ ಬರ್ತಾನೆ ನೋಡಿ. ಹೀಗೆ ನಿಂತ್ಕೊಂಡು ಡೋರ್ ಹತ್ರ ನಿಂತ್ಕೊಂಡು ನೋಡ್ತಾ ಇದ್ದಾನೆ ಅಷ್ಟೊಂದು ಖುಷಿಲಿ ನೋಡಿ. ಈ ಕಡೆ ಮಾಡಿದ್ರೆ ನಾನು ವಿಡಿಯೋ ಮಾಡ್ತಾ ಇದ್ದೀನಿ, ಮಖ ತೋರಿಸ್ತಾ ಇಲ್ಲ. ಆ ಕಡೆ ನಿಂತ್ಕೊಂಡು ನೋಡ್ತಾನೆ ನೋಡಿ. ಈಗ ಮಾಡ್ತಾನೆ ನೋಡಿ. ಬೆಂಗಳೂರು ನೋಡೋಕ್ಕೆ ಅವನೇ ಕರ್ಕೊಂಡು ಹೋಗಿದ್ದು. ಬೆಂಗಳೂರು ನೋಡಮ್ ನಡಿ ಪಪ್ಪ, ಮೆಟ್ರೋದಾಗ ಹೋಗಮ್ ನಡಿ ಪಪ್ಪ ಅಂಥೇಳಿ. ಒಳ್ಳೆ ಒಂದು ಸ್ಟೇಷನು ಬಂತು. ನಮ್ಮ ಮೆಟ್ರೋ ನಮ್ಮ ಕರ್ನಾಟಕ, ನಮ್ಮ ಬೆಂಗಳೂರು. ಎಲ್ಲರೂ ನೋಡಿ, ನೋಡ್ಲಾರ್ದವರು ನೋಡ್ರಿ, ನೋಡಿದ್ದವರು ಕಮೆಂಟ್ ಮಾಡಿ. ಹಾಯ್.